ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ಇಂದತೆ ಈ ನಂಗಲ ವಸ್ತ್ರ ವಿ- ವಿತರಣೆ ಅಭಿಯಾನತಿಗೆ ನಂಗಲ ಹಜರತ್ ಸೈಯದ್ ಮದನಿ ದರ್ಗಾ ಶರೀಫ್ ಉಲ್ಲಾಲ್ ಕೇಂದ್ರ ಜುಮಾ ಮಸೀದ್ ಟ್ರಸ್ಟ್ ಉಪಾಧ್ಯಕ್ಷರಾದ ಯು ಎಚ್ ಫಾರೂಕ್ ನಮ್ಮ ನಂಗಲ ಮುಂದಲುಂಡು. ಅಯನ ಒಟ್ಟ ನ ಈ ಇಂದತ್ತ ಈ ಕಾರ್ಯಕ್ರಮದ ವಿಷಯದಲ್ಲಿ ನಂಗೆ ஒரு ಜನರ ಅಭಿಪ್ರಾಯ ಚೊಲ್ಲೋಣ ಉಂಟು.
ನಂಗ ನಿರೀಕ್ಷೆರೆ ಕಾಂಟಿ ஒரு ಅತ್ಯುತ್ತಮವಾಗಿ ಐತು ಮೂಡಿತು ಬಂದ್ರು ನಾ ಚಲ್ರೊಂಡು. ಅಂದ್ರೆ ಎಂಜನಂಗೆ ಈ ಕಾರ್ಯಕ್ರಮ ವಿಶೇಷಮೈತಿ ರಹಮಾನಿಯ ಜುಮಾ ಮಸೀದಿ ಪಿನ್ನ ಬುಸ್ತಾನುಲ್ ಇಸ್ಲಾಂ ಮದ್ರಸಾ അതേപോലെ ಬುಸ್ತಾನುಲ್ ಉಲೂಮು ಯೂತ್ಸ್ರೆ ஒரு ಜಂಟಿ ஒரு ಪ್ರಯತ್ನದಲ್ಲಿ ಈ ஒரு ಕಾರ್ಯಕ್ರಮ ಆಯ್ತು. ಭಾರಿ ஒரு ಯಶಸ್ವಿ ಕಾರ್ಯಕ್ರಮ ಇದು. ಎಂದು ಚಂದ ಚಂದಂಗೆ ಇದು ಎಲ್ಲ ದಕ್ಷಿಣ ಕನ್ನಡ ಜಿಲ್ಲೆರುಳ್ಳದಾಯ ಎಲ್ಲ ಮದ್ರಸುಂ ಪಲ್ಲಿರಂಗ ಆಕ್ರದಾಯ ஒரு ಕಾರ್ಯಕ್ರಮ ಐತಿ. ಅಂದ್ರೆ ಏನ್ ಎತ್ತರ ಆಲ್ ಕಷ್ಟದಲ್ಲಿ ಉಳ್ಳರು ಚೊಂತ ಇದ್ರಲ್ಲಿ ಪಿಡಿಯೈತಿ. ನಾನಿಪ್ಪ ಈ ಈವ್ನಿಂಗ್ ಟೈಮಲ್ಲಿ ಉಡೆಗೆ ವಿಸಿಟ್ ಹಾಕಿ ವಿಸಿಟ್ ಹಾಕಿ ನೋಡ್ಕೊಂಬತ್ತು ಆಲ್ರೆಡಿ ಅವರು ಜನರ ಆಯ್ರ ಆಲ್ಮಾರು ಇದರ ಪ್ರಯೋಜನ എടുತ್ತಾರೆ. ಇದು ಪ್ರತಿ ஒரு ಅವತಲು ಉಲ್ಲಾಲ್ತಲು ಪ್ರತಿ ஒரு ಅವತಲು ಪೈತು ಪುದ್ದೆ ಪೆಣ್ಣು ಪುದಾಂಪುಲ ಮಾರು ಒರ್ಕ ಯೂಸ್ ಹಾಕಿತ್ತು ನೆಕ್ಸ್ಟ್ ಯೂಸ್ ಹಾಕಂತ ಬೆಚ್ಚದಾಯ ಪುದ್ದೆ ಪುದ್ದೆ ಐಟಮ್ಸ್ ರೀ ಕಲೆಕ್ಟ್ ಹಾಕಿತ್ತು. ಅವತ್ತು ಅವತ್ತು ಪೈತು ಕಲೆಕ್ಟ್ ಹಾಕಿತ್ತು. ಇಂಗಂತವ್ರ ಅಭಿಯಾನ ಹಾಕಿದರು ನಾನು ಅಂಕಿ ವಿಶೇಷಮೈತಿ ಅಭಿನಂದನೆ ಹಾಕಿದೆ. ಅಂದರೆ ಇದರು ನಲ್ಲ ಅಪೂರ್ವಮಾಯ ஒரு ಕಾರ್ಯಕ್ರಮ ಚಂತು ನಾನು ಭಾವಿಸರೆ. അതേപോലെ ഇങ്ങനത്തെ ഒരു ಯಶಸ್ವಿ ಆವರು ಅಂತ ನಾನು ವಿಚಾರಿಸ್ತಿಲ್ಲ ಅಂತ ನೋಕು ಅದು ಅತ್ಯದ್ಭುತಮಾಯ್ತು ஒரு ಕಾರ್ಯಕ್ರಮ ಆಯ್ತು ಮೂಡಿ ಬಂದರು. ಆಲ್ರೆಡಿ ಜನರಾಯಿರಾಲ್ ಇದ್ರೆ ಪ್ರಯೋಜನ ஒரு ನಾள் ಇರ್ತಾರೆ. ಇನ್ನು ನಾಳೆக்கு ஒரு ನಾள் ಉಂಡು. ಅಪ್ಪ ಎಂದಿಲ್ಲ ஒரு ಅಂಜಾಯಿರಾಲ್ ಪ್ರಯೋಜನ എടുക്കും ನೋಕುಮತ್ತು ನಾನು ಕೂಡ ಬಂತು ನೋಕುಮತ್ತು ஒரு ವಸ್ತ್ರ ಮಳಿಗೆಗೆ ಪೋಯಂಗಿ ಎಗಣ ಕಾಂಡ ಅದರ ಕಾಂಟಿ ಯಾರ್ತ ಸಂಗ್ರಹ ಕೂಡ ಉಲ್ಲೆದ ஒரு ನಾಲಂಜಿ ಕೊಠಡಿಲಿ ಹಾಕಿ ಬೆಚ್ಚಿದ್ದಾರೆ. ಪೆಂಡಿಂಗ್ ಬೇರೆ, അതേപോലെ പുതിയ പെണ്ണിರಂಕೆ ಚೊಂತು ಸಪ್ರೇಟ್ ஒரு ಕೊಠಡಿ, അതേപോലെ ಡೈಲಿ ಯೂಸ್ಗೆ ಬೇನ್ಮಾಯೆ ನಲ್ಲ ನಲ್ಲ ಐಟಮ್ಸ್ ಅದು ஒரு ವೇ ಇದಾವರ ಪೋಲ್ತ ಐಟಮ್ ಅಂದಲ್ಲ ನಲ್ಲ ನಲ್ಲ ಐಟಮ್ಸ್ ರೇ ಸಂಗ್ ಆ ಅಭಿ- ಅಭಿಯಾನದಲ್ಲಿ ಸಂಗ್ರಹ ಹಾಕಿತ್ತು ಆದರೆ ವಿತರಣೆ ಹಾಕಿರೋದು ஒரு ಅದ್ಭುತಮಾಯ ஒரு ಕಾರ್ಯಕ್ರಮ. ಇದರಲ್ಲಿ ಆಲ್ರೆಡಿ ಜನರ ಆಯಿರಾಲ್ ಪಾವತ್ತೆ ಆಲ್ಮಾರ್ ಬಂದಿದ್ರೆ ಪ್ರಯೋಜನ ಇಡ್ತಾರೆ. ಅಪ್ಪ ಇದಕ್ಕೆ ನೈಚ್ಯದಾಯ ಪ್ರತಿ ஒரு ಒರ್ತಗೂ ಅಲ್ಲಾಹು ತಕ್ಕುದಾಯ ಪ್ರತಿಫಲ ಕೊಡ್ಕಟ್ಟೆ ಚುಂತು ಈ ಸಂದರ್ಭದಲ್ಲಿ ಅಪೇಕ್ಷೆ ಪಡ್ತಾರೆ.
നിങ്ങൾ ഇനി ഞങ്ങൾ മുന്നോട്ട് ഒരു നിങ്ങളൊരു ಸಜೆಷನ್ ಎಂದ್ರೆ?
ಈ ಕಾರ್ಯಕ್ರಮ ನಿರಂತರ ಮೈತ್ ಹಾಕಿಂತಿಕ್ಕೊಂಡು ಎಂದ ಚಂದಂಗೆ ಇಪ್ಪ ಈ ವರ್ಷ ನಿಂಗೆ ஒரு ಕಾರ್ಯಕ್ರಮ ಹಾಕ್ಯದು. ಇದೇ ಪೋಲ್ತ ஒரு ಕಾರ್ಯಕ್ರಮ ಮಹಲ್ಲತ್ತಲು ಮಟ್ಟಲ್ಲಿ ನಿಂಗ ಪ್ರತಿ ஒரு ಔತು ಹೋಯ್ತು ಸಮೀಕ್ಷೆ ಹಾಕಿದ್ರೊಟ್ಟಿಗೆ ಈ ಕಾರ್ಯಕ್ರಮದ ಯಶಸ್ವಿಗೆ ಸಮೀಕ್ಷೆ ಹಾಕೊಂಡು ಔತು ಔತು ಪೈತವ್ರು ಸಮೀಕ್ಷೆ ಹಾಕೊಂಡು. ಅಂದ್ರೆ ಸಮೀಕ್ಷೆ ನನಗೆ ಸಾಮಾಜಿಕ, ಆರ್ಥಿಕ, ಅದೇ ಪೋಲ ಶೈಕ್ಷಣಿಕಮಾಯ ஒரு ಸಮೀಕ್ಷೆ நடத்திட்டு ಆಮೇಲೆ ಆಲ್ಮಾರಿ ಅದಕ್ಕೆ ಬೇ ಅದಕ್ಕೆ ಟಚ್ ಇಲ್ಲದ ಆಲ್ಮಾರೆ ಗುರುತಿಸಿತಿ ಹಂಗ ಅದದು ಜಾಗಲ್ಲ ಅಂಗಲೆ ಮಿಂಚೋಗತಕ್ಕಂತೆ ಪ್ರಯತ್ನ ನಿಂಗಲೆ ಈ ಪಲ್ಲಿರ ಮುಖಾಂತರ ಹಾಕಿ ಅದು ಬೆಲ್ಲ ಹೈರೈತಿಕ್ಕಿರಿ. ಅಪ್ಪ ಆ ಒಂದು ಸಮೀಕ್ಷೆ ನಿಂಗೆ ನಡ್ತೋನು ನಡ್ತಿತ್ತು ಅಂಗಲೆ ಆರ್ಥಿಕ ಗುಣಮಟ್ಟ ಏ- ಏರ್ಪಾಟಗೂ, ಅದೇ ಪೋಲೆ ಅಂಗಲ ಸಾಮಾಜಿಕ ಗುಣಮಟ್ಟ ಏರ್ಪಾಟಗೂ, ಅಂಗಲ ಧಾರ್ಮಿಕ ಅದೇ ಪೋಲೆ ಸಹ ಶೈಕ್ಷಣಿಕಮಾಯ ಒಂದು ಕ್ರಾಂತಿ ಕೊಂಬರಕ್ಕೂ ನೀವು ಈ ಒಂದು ಕಾರ್ಯ ಸಮೀಕ್ಷೆ ಹಾಕಿತ್ತು ಆ ಕಾರ್ಯಕ್ರಮ ಯಶಸ್ವಿ ಹಾಕೋಕು ಪ್ರಯತ್ನ ಹಾಕೋನು ಚುಂತ ನಾನು ಈ ಸಂದರ್ಭದಲ್ಲಿ ಅಪೇಕ್ಷೆ ಪಡ್ದೆ.
ನೀವು ಚೊನ್ನ ಬೋಲೆ ಪರಿಚಯ ಅದು ನಂಗೆಲ್ಲ ತೌಫೀಕ್ ತರ್ಟಿ. ಆಮೀನ್ ಯಾ ರಬ್ಬಲ್.